ದರ ನಿಗದಿಗಾಗಿ ಕಬ್ಬು ಬೆಳೆಗಾರರ ಹೋರಾಟ. ರಾಜ್ಯ ಸರ್ಕಾರಕ್ಕೆ ಕಬ್ಬು ಬೆಳೆಗಾರರಿಂದ ಡೆಡ್ ಲೈನ್. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಕೊನೆಗೆ 3400 ರೂಪಾಯಿ ಕೊಡುವಂತೆ ಸರ್ಕಾರಕ್ಕೆ ರೈತರು ಆಗ್ರಹಿಸಿದ್ದಾರೆ. ಸಂಜೆ 8 ಗಂಟೆ ಒಳಗಾಗಿ ಬೆಲೆ ನಿಗದಿಗೆ ರೈತರು ಡೆಡ್ ಲೈನ್ ಕೊಟ್ಟಿರೋದು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ನಡೆಸಿ ತೀರ್ಮಾನಿಸಬೇಕು, ಕಾರ್ಖಾನೆಯವರು ಕೊಡದೇ ಇದ್ರೆ ಸರ್ಕಾರವೇ ಭರಿಸಬೇಕು ಅನ್ನುವಂತ ಬೇಡಿಕೆ ನೀಡಿದ್ದಾರೆ. ಸರ್ಕಾರ ಇವತ್ತು ನಿರ್ಧಾರವನ್ನ ಪ್ರಕಟಿಸದೇ ಇದ್ರೆ ಉಗ್ರ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ರೈತ ಹೋರಾಟಗಾರರು ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ. ನಾಳೆಯಿಂದ ಪುಣೆ ಬೆಂಗಳೂರು ಹೆದ್ದಾರಿಯ ಮೇಲೆ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗಿದೆ. ಕಳೆದ 7-8 ದಿನಗಳಿಂದ ರೈತರು ಹೋರಾಟವನ್ನ ಮಾಡ್ತಾ ಇರೋದು. 1 ಟನ್ ಪ್ರತಿ ಟನ್ ಕಬ್ಬಿಗೆ 3,500, 3500 ರೂಪಾಯಿ ನಿಗದಿ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಟ್ 3200ಕ್ಕೇನೋ DC ಅವರು ಮಾತನಾಡಿದ್ರು, 3200 ಕೊಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗತ್ತೆ ಅಂತ ಅಲ್ಲಿನ DC ಮಾತಾಡ್ಸಿದ್ರು. ಒಪ್ಕೊಂಡಿಲ್ಲ, ಬಿಲ್ಕುಲ್ ಆಗದೇ ಇಲ್ಲ ಅಂತ ಹೇಳಿದ್ರು. 3,500ನೇ ಬೇಕು ಅಂತ ಹೇಳಿದ್ರು. ನಿನ್ನೆ hk Patil ಅವರು ಭೇಟಿ ಕೊಟ್ಟಿದ್ರು, ಚರ್ಚೆಯನ್ನ ಮಾಡಿದ್ರು, ಸಂಧಾನವನ್ನ ಮಾಡಿದ್ರು. ಆ ಸಂದರ್ಭದಲ್ಲೇನೋ 3400 ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ 3800 ಹಂಗೆಲ್ಲ ಕೊಡ್ತಾ ಇದ್ದಾರೆ, ನಮಗಿಲ್ಲಿ 3500 ಬೇಕು ಅಂತ ಕೇಳ್ಕೊಂಡಿದ್ರು. ಬಟ್ ಬಿಲ್ಕುಲ್ ಅದು ಕಷ್ಟ ಆಗುತ್ತೆ, ಆಗಲ್ಲ ಅಂದಾಗ 3400 ಆದ್ರೂ ಕೊಡಬೇಕು ಅಂತ ಹೇಳ್ಕೊಂಡಿದ್ದಾರೆ ಅಂತೆ. ಬಟ್ ಇದಕ್ಕೆ ಒಪ್ಪಿಗೆ ಸಿಗುತ್ತಾ ಅಥವಾ ಸಿಗಲ್ವಾ ಅನ್ನೋದು ಪ್ರಶ್ನೆ. ಇವತ್ತು ಸಚಿವ ಸಂಪುಟ ಸಭೆ ಬೇರೆ ಇದೆ, ಇಲ್ಲಿ ಏನ್ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಇವತ್ತು ರಾತ್ರಿ 8 ಗಂಟೆವರೆಗೂ ಕಾದು ನೋಡುವ ತಂತ್ರವನ್ನ ರೈತರು ಅನುಸರಿಸ್ತಾ ಇದ್ದಾರೆ. ಇವತ್ತು ಸಂಜೆವರೆಗೂ ನಾವು ನೋಡ್ತೀವಿ. ಇವತ್ತು ಅಕಸ್ಮಾತ್ ನಾವು ಹೇಳ್ದಂಗೆ ನೀವೇನಾದ್ರೂ ಅನೌನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಈಗ ರಾಜ್ಯ ಹೆದ್ದಾರಿಯಲ್ಲಿ ಕೂತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ, ರಾಷ್ಟ್ರ ಹೆದ್ದಾರಿಯಲ್ಲಿ ಕೂತು ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಕೂತ್ಕೊಳ್ತೀವಿ ಅಂತ. ಸೊ ಅದು ಸ್ವಲ್ಪ ಎಫೆಕ್ಟಿವ್ ಆಗೇ ಇರತ್ತೆ. ಈಗಾಗ್ಲೇ ಈ ಹೋರಾಟಕ್ಕೆ ಬಿಜೆಪಿಗರು ಸಾಥ್ ನೀಡಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಸಾಥ್ ನೀಡಿದ್ದಾರೆ, ವಿವಿಧ ಸಂಘ ಸಂಸ್ಥೆಗಳು ಸಾಥ್ ನೀಡಿವೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಭಾಗಿಯಾಗ್ತಾ ಇದ್ದಾರೆ. ಸೊ ಇವತ್ತು ಸರ್ಕಾರಕ್ಕೆ ಡೆಡ್ಲೈನ್ ಬೇರೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಮತ್ತಷ್ಟು ಸಂಖ್ಯೆಯಲ್ಲಿ ರೈತರು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಸಹಜವಾಗಿಯೇ ಎಲ್ಲರ ಚಿತ್ತವೂ ಕೂಡ ರೈತರ ಹೋರಾಟದತ್ತ ಇದೆ. ಕಾಂಗ್ರೆಸ್ಗೂ ಒಂದು ಅಂಜಿಕೆ ಅನ್ನೋದಿರತ್ತೆ, ಅಯ್ಯೋ ಈ ಹೋರಾಟ ವ್ಯತಿರಿಕ್ತವಾಗ್ಬಿಟ್ರೆ, ಬೇರೆ ಥರದ ಏನಾದ್ರು ಪರಿಣಾಮಗಳು ಬೀರ್ಬಿಟ್ರೆ, ಅಹಿತಕರ ಘಟನೆಗಳು ನಡೆದು ಬಿಟ್ರೆ, ಅವಘಡಗಳು ಸಂಭವಿಸ್ಬಿಟ್ರೆ ಅದು ಈ ಸರ್ಕಾರಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಆಗ್ಬಿಡತ್ತೆ. ಹಾಗಾಗಿ ಆ ಥರದ್ದು ಏನು ಆಗ್ಬಾರ್ದು ಅಂತ ಈಗಾಗಲೇ ಸಿಎಂ ಹೇಳಿದಾರಂತೆ. ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡಿ, ಮತ್ತೆ ಸಚಿವರುಗಳಿಗೂ ಹೇಳಿದಾರಂತೆ ಮಾತಾಡಿ ಮನವೊಲಿಸಿ ಅಂತ. ಸೊ ಇವತ್ತು ಸಚಿವ ಸಂಪುಟ ಸಭೆ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು. 3400 ರೂಪಾಯಿಗೆ ಓಕೆ ಅಂತಾರ ಅಂತ, ಯಾಕಂದ್ರೆ ಸಿಎಂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಬೆಲೆ ಎಲ್ಲ ನಿಗದಿ ಮಾಡೋದು ಅದೇನಿದ್ರು ಕೇಂದ್ರ ಸರ್ಕಾರದ ಕೈಯಲ್ಲಿರೋದು, ಕೇಂದ್ರದವ್ರು ಮಾಡಬೇಕು, ನಾವು ಮಾಡೋದಕ್ಕಾಗಲ್ಲ ಅಂತ. ಇನ್ನೊಂದು ಕಡೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಬಿಜೆಪಿಯ ಹೈಕಮಾಂಡ್ ನಾಯಕರನ್ನ ಮತ್ತು ಸಂಸದರನ್ನ, ಕೆಲವು ಸಚಿವರುಗಳನ್ನ ಭೇಟಿ ಮಾಡಿಸಿ ಅಂತ ರೈತರು ಕೇಳಿದ್ದಾರೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರ ಜೊತೆಗೆ ಮಾತಾಡ್ತಾ ಇದ್ದೀನಿ, ಅವ್ರ ಜೊತೆಗೆ ಮಾತಾಡೋದಕ್ಕೆ ರೈತರಿಗೆ ವ್ಯವಸ್ಥೆ ಮಾಡಿಕೊಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಹೋರಾಟವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ರೈತರು. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಇವತ್ತು ಡೆಡ್ಲೈನ್ ಬೇರೆ ಕೊಟ್ಟಿರೋದ್ರಿಂದ ರೈತರ ಸಂಖ್ಯೆಯಲ್ಲೂ ಕೂಡ, ಪ್ರತಿಭಟನಾಕಾರರ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ. ಎಲ್ಲೆಲ್ಲಿಂದ ರೈತರು ಆಗಮಿಸ್ತಾ ಇದ್ದಾರೆ, ಸದ್ಯದಲ್ಲಿನ ಸ್ಥಿತಿ ಏನಿದೆ, ಭದ್ರತೆ ಸಿದ್ಧತೆ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಹೇಗ್ ಮಾಡ್ಕೊಂಡಿದೆ?
ನಿತಿ, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ 8ನೇ ದಿನಕ್ಕೆ ಕಾಲಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಒಂದು ರೈತರ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಸರ್ಕಾರದ ಸಂಧಾನ ವಿಫಲವಾದ ಹಿನ್ನೆಲೆಯಲ್ಲಿ ಸರ್ಕಾರದ ಮೇಲೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ನಿಟ್ಟಿನಲ್ಲಿ ಈಗ ರೈತರ ಹೋರಾಟ ಈಗ ಉಗ್ರ ಸ್ವರೂಪ ಪಡೆದುಕೊಳ್ಳಲಿದೆ. ಇವತ್ತು ಬಹಳ ಪ್ರಮುಖವಾಗಿ ಏನಂದರೆ, ಗುರ್ಲಾಪುರ್ ಕ್ರಾಸ್ನಲ್ಲಿ ಏನು ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಆಗಿರ್ಬೋದು, ಇದರ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಗಿ ಆಗಿರ್ಬೋದು, ಅವರ ನೇತೃತ್ವದಲ್ಲಿ ರೈತ ಮುಖಂಡರ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಇವತ್ತು ಸರ್ಕಾರಕ್ಕೆ ಕೊಟ್ಟಂಥ ಡೆಡ್ಲೈನ್ ಏನಿದೆ, ಸಂಜೆ 8 ಗಂಟೆ ಒಳಗಾಗಿ ಸರ್ಕಾರ ಏನು ರೈತರ ಒಂದು ಏನು ಡಿಮಾಂಡ್ ಇಟ್ಟಿರ್ತಕ್ಕಂಥದ್ದು, ಪ್ರತಿ ಟನ್ನಿಗೆ 3,500 ರೂಪಾಯಿ ದರವನ್ನು ಡಿಮಾಂಡ್ ಇಟ್ಟಿದ್ದಾರೆ. ಈಗ ಸಕ್ಕರೆ ಕಾರ್ಖಾನೆಗಳು 3,200 ರೂಪಾಯಿ ದರ ಕೊಡೋದಕ್ಕೆ ಸಿದ್ಧವಾಗಿದ್ದಾವೆ. ಹಾಗಾಗಿ ಒಂದು ಹೆಜ್ಜೆನ ನಾವು ಹಿಂದೆ ಸರಿತೀವಿ, ಸಕ್ಕರೆ ಕಾರ್ಖಾನೆಗಳು ಕೂಡ ಒಂದು ಹೆಜ್ಜೆ ಮುಂದೆ ನೀಡಬೇಕು. ಒಂದು ವೇಳೆ ಸಕ್ಕರೆ ಕಾರ್ಖಾನೆಗಳು ಹಣ ಕೊಡೋದೇ ಇಲ್ಲ ಅಂದರೆ ಸರ್ಕಾರ ಒಂದು ಹೆಚ್ಚುವರಿ ಹಣವನ್ನು ಸೇರಿಸಿ ರೈತರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಬೇಡಿಕೆಯನ್ನು ಸರ್ಕಾರ ಮುಂದಿಟ್ಟಿರ್ತಕ್ಕಂಥದ್ದು. ಈಗ 3,400 ರೂಪಾಯಿ ದರ ಕೊಟ್ಟರೆ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಕೂಡ ಸಿದ್ಧ ಇರ್ತಕ್ಕಂಥದ್ದು. ಸೊ ಒಂದು ಮುಖ್ಯಮಂತ್ರಿಗಳ ಜೊತೆ ಸಭೆಗೆ ಅವ್ರ ಜೊತೆ ನಿಯೋಗಕ್ಕೆ ಒಂದು ಆಹ್ವಾನ ಕೊಟ್ಟರು ಕೂಡ ಒಂದು ಆಹ್ವಾನವನ್ನು ರೈತರು ತಿರಸ್ಕರಿಸಿದ್ದಾರೆ. ಜೊತೆಗೆ ಯಾಕಂದರೆ ರೈತ ಹೋರಾಟದ ಚಳವಳಿ ಸ್ಥಳದಿಂದ ಕದಲಿದ್ರೆ ಈ ಒಂದು ಹೋರಾಟದ ದಾರಿ ತಪ್ಪುತ್ತೆ. ಜೊತೆಗೆ ಕೇವಲ ಭರವಸೆಗಳ ಮಾತುಗಳಿಂದ ಮಾತ್ರ ಏನು ವಾಪಸ್ ಬರಬೇಕಾಗುತ್ತೆ. ಹಾಗಾಗಿ ಈ ಭರವಸೆಗಳಿಗಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ, ನಮಗೆ ಈ ಒಂದು ಶಾಶ್ವತವಾದಂಥ ಒಂದು ಪರಿಹಾರ ಮತ್ತು ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳೋಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋಂಥ ಸಂದೇಶವನ್ನು ಈ ಒಂದು CM ಸಭೆಗೆ ನಿರಾಕರಿಸುವ ಮೂಲಕ ಒಂದು ಸಂದೇಶವನ್ನು ರೈತ ಮುಖಂಡರು ರವಾನಿಸಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ಇವತ್ತು ಸಂಜೆ ಒಳಗೆ ಸರ್ಕಾರ ಏನಾದರೂ ರೈತರ ಬೇಡಿಕೆಗೆ ಸ್ಪಂದಿಸದೇ ಇದ್ದರೆ, ಸಕ್ಕರೆ ಕಾರ್ಖಾನೆ ಹೆಚ್ಚು ಹಣ ಕೊಡೋದಕ್ಕೆ ಒಪ್ಪದೇ ಇದ್ದರೆ, ಆಗ ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದಾಗುತ್ತೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಬಳಿ ಒಂದು ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ರೈತರು ಹೇಳಿದ್ದಾರೆ. ಇದಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಕೊಡುತ್ತಾ, ಇದನ್ನು ತಡೆಯೋದಕ್ಕೆ ಪೊಲೀಸ್ ಇಲಾಖೆ ಅದು ಕೂಡ ಸಿದ್ಧತೆ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಸರ್ಕಾರದ ನಿರ್ಧಾರದ ಮೇಲೆ ಮುಂದಿನ ತೀರ್ಮಾನ ನಿಂತಿರ್ತಕ್ಕಂಥದ್ದು ನೀತಿ. ಹಾಗಾಗಿ ರೈತರು ಒಂದು ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ಕೂಡ ಒಂದು ಸಿದ್ಧರಾಗಿದ್ದಾರೆ. ಒಂದು ಬೆಳಗಾವಿಯ ಗುರ್ಲಾಪುರದಲ್ಲಿ ನಡೀತಿರ್ತಕ್ಕಂಥ ರೈತರ ಹೋರಾಟಕ್ಕೆ ಈಗಾಗಲೇ ಏನು ಬೆಳಗಾವಿ ಜಿಲ್ಲೆ ಸೇರಿದಂತೆ ಬಿಜಾಪುರ, ಬಾಗಲಕೋಟ್ ಮತ್ತು ರಾಜ್ಯದ ನಾನಾ ಭಾಗದಲ್ಲಿ ಕೂಡ ಒಂದು ರೈತ ಸಂಘಟನೆಗಳಾಗಿರ್ಬೋದು, ವಿವಿಧ ವಿವಿಧ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಜೊತೆಗೆ ಏನು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು ಬೆಂಬಲ ವ್ಯಕ್ತಪಡಿಸಿ ಒಂದು ಹೋರಾಟವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇವತ್ತು ರಾಜ್ಯ ಮಟ್ಟದ ಒಂದಿಷ್ಟು ನಾಯಕರು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ, ಜೊತೆಗೆ ಎಲ್ಲೊಂದಿಷ್ಟು ರೈತ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾರೆ. ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಲ್ಲಲ್ಲಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವಂತೆ ಒಂದು ಸೂಚನೆ ಕೂಡ ಕೊಡಲಾಗುತ್ತೆ. ಏನು ಈ ಗುರ್ಲಾಪುರ್ ಬಳಿ ರೈತ ಹೋರಾಟ ಮಾಡ್ತಿರ್ತಕ್ಕಂಥ ರೈತ ಹೋರಾಟಗಾರರೆಲ್ಲರೂ ಕೂಡ ಹತ್ತರಿಗೆ ಟೋಲ್ ಬಳಿ ನಿಂತು ಪ್ರತಿಭಟನೆ ಮಾಡಿದ್ರೆ, ಇನ್ನೊಂದಿಷ್ಟು ರೈತರು ಕಿತ್ತೂರು, ಹೀಗೆ ಆಯಾ ಭಾಗದಲ್ಲಿ ರೈತರು ಹೆದ್ದಾರಿಗೆ ಬಂದು ಬಂದ್ ಮಾಡುವಂತೆ ಕೂಡ ಒಂದು ಸೂಚನೆ ಕೊಡೋದಕ್ಕೆ ಕೂಡ ರೈತ ಮುಖಂಡರು ನಿರ್ಧಾರ ಮಾಡಿರ್ತಕ್ಕಂಥದ್ದು. ನಿರಂತರವಾಗಿ ರೈತರ ಮನವೊಲಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಮುಂದುವರಿಸಿದೆ. ಏನು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆಗಿರ್ಬೋದು, SP doctor Bhimashankar ಗುಳೇದಾಗಿರ್ಬೋದು, ನಿರಂತರವಾಗಿ ರೈತ ಮುಖಂಡರ ಜೊತೆ ಮಾತನಾಡ್ತಾ ಇದ್ದಾರೆ. ಸರ್ಕಾರ ಜೊತೆ ಬನ್ನಿ, ಮಾತನಾಡಿ, ಒಂದು ಪರಿಹಾರ ಸಿಗುತ್ತೆ. ಕೇವಲ ಧರಣಿಯಿಂದ ಅದಕ್ಕೆ ಅದು ಪರಿಹಾರ ಸಿಗೋದಿಲ್ಲ. ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ವಿಚಾರಗಳದಾವ, ವಿಚಾರಧಾರೆಗಳನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಇಡಿ, ಆಗ ಅದಕ್ಕೊಂದು ಏನು ಲಾಜಿಕಲ್ ಎಂಡ್ ಆಗುತ್ತೆ ಅನ್ನೋಂಥ ಒಂದು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನ ಮತ್ತೆ ಏನು ಜಿಲ್ಲಾಡಳಿತದಿಂದ ಮುಂದುವರೆದಿದೆ ಅಂತ ಹೇಳ್ಬೋದು. ಈಗಾಗಲೇ hk Patil ಅವರ ಮನವಿಗೆ ನಿರಾಕರಿಸಿ ಧರಣಿ ಮುನ್ನಡೆಸೋದಾಗಿ ಘೋಷಣೆ ಕೂಡ ಏನು ಈಗಾಗಲೇ ಒಂದು ಆ ಒಂದು ಘೋಷಣೆ ಕೂಡ ಮಾಡಿರ್ತಕ್ಕಂಥದ್ದು. ಈಗಷ್ಟೇ ರೈತ ಮುಖಂಡರು ಮತ್ತಷ್ಟು ಈಗ ಇನ್ನಷ್ಟೇ ಜಮಾವಣೆಗೊಳ್ಳದ ಜಮಾವಣೆಗೊಂಡ ಬಳಿಕ ರೈತ ಮುಖಂಡರು ಒಂದು ಸಭೆ ಆಗುತ್ತೆ. ಸಭೆಯಲ್ಲಿ ಏನು ತೀರ್ಮಾನಗಳಾಗುತ್ತೆ ಅದನ್ನು ಬಹಿರಂಗವಾಗಿ ಘೋಷಣೆ ಮಾಡ್ತಾರೆ. ಘೋಷಣೆ ಆದ ಬಳಿಕ ಅದರಂತೆಯೇ ಮುಂದಿನ ಹೋರಾಟದ ರೂಪುರೇಷೆಗಳು ಕೂಡ ನಡೆಯಲಿದೆ. ಮತ್ತೊಂದು ಕಡೆ ಅಂದರೆ ಸಕ್ಕರೆ ಕಾರ್ಖಾನೆಗಳು ಕೂಡ ಆರಂಭ ಮಾಡಬೇಕಾಗಿದೆ. ಸಕ್ಕರೆ ಕಾರ್ಖಾನೆ ಕೂಡ ಇನ್ನೂ ಹಂಗಾಮ ಆರಂಭ ಆಗಿಲ್ಲ. ಜೊತೆಗೆ ಅನೇಕ ರೈತರು ಕಬ್ಬು ಬೆಳೆದು ಬೆಳೆದು ನಿಂತಿರ್ತಕ್ಕಂಥದ್ದು. ಸಕಾಲದಲ್ಲಿ ಅದು ಕಬ್ಬನ್ನು ಕಟ್ ಮಾಡದೇ ಇದ್ದರೆ ಆಗ ಒಂದು ಕಾರ್ಖಾನೆಗೆ ಕಬ್ಬನ್ನು ತೆಗೆದುಕೊಂಡು ಹೋದ್ರೆ ಅವಾಗ ಇಳುವರಿ ಪ್ರಮಾಣ ಕಡಿಮೆ ಆಗುತ್ತೆ. ನೀತಿ ಇವೆಲ್ಲ ಒಂದಕ್ಕೊಂದು ಹೋರಾಟದ ಜೊತೆಗೆ ಒಂದಕ್ಕೊಂದು ಸಮಸ್ಯೆಗಳು. ಒಂದು ವೇಳೆ ಹೋರಾಟ ಮುಂದುವರೆದ್ರೆ ಸಕ್ಕರೆ ಕಾರ್ಖಾನೆಗೆ ಎಷ್ಟು ನಷ್ಟ ಆಗುತ್ತೋ ಅಷ್ಟೇ ನಷ್ಟ ರೈತರು ಕೂಡ ಆಗುವಂಥದ್ದು. ಹಾಗಾಗಿ ಇವತ್ತು ಏನು ಸರ್ಕಾರ ತೆಗೆದುಕೊಳ್ಳುವಂಥ ನಿರ್ಧಾರ ಇದೆ, ಆ ನಿರ್ಧಾರ ಬಹಳ ಮಹತ್ವ ಪಡೆದುಕೊಂಡಿದೆ ನೀತಿ.
ಓಕೆ ಶ್ರೀಧರ್, ಇನ್ನೊಂದು ಇವತ್ತು ಡೆಡ್ಲೈನ್ ಅನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ಹೋರಾಟದ ರೂಪುರೇಷೆ ಅನ್ನುವಂಥದ್ದು ಪ್ಲಾನ್ ಮಾಡ್ಕೊಳ್ಬಹುದು ಒಂದು. ಇನ್ನೊಂದು ಸಚಿವ ಸಂಪುಟ ಬೇರೆ ಇರೋದ್ರಿಂದ ಸರ್ಕಾರದ ಕಡೆಯಿಂದ ಏನಾದರೂ ಸಿಹಿ ಸುದ್ದಿ ಬರಬಹುದೇನೋ ಅಂತಾನೂ ಕೂಡ ಕಾಯಬಹುದು. ಸೊ ಇನ್ನೊಂದು ಕಡೆಯಲ್ಲಿ ಸರ್ಕಾರವೂ ಕೂಡ ಇದ್ರ ಬಗ್ಗೆ ಪ್ಲಾನ್ ಮಾಡ್ಕೊಳ್ಬಹುದು. ಈಗ ಆಲ್ರೆಡಿ ಸಿಎಂ ಹೇಳಿದ್ದಾರೆ, ಇದು ನಮ್ಮ ಕೈಯಲ್ಲಿ ಇಲ್ಲ, ಕೇಂದ್ರದವ್ರ ಕೈಯಲ್ಲಿ ಇರೋದು ಅಂತ. ವಿಜಯೇಂದ್ರ ಅವರು ಕೂಡ ನಾನು ಕೇಂದ್ರ ಸಚಿವರನ್ನ ಭೇಟಿ ಮಾಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕೆಲವರು ಪ್ರಯತ್ನಗಳನ್ನ ನಾವು ನೋಡಿದಾಗ ಸರ್ಕಾರದಾಗಿರ್ಬೋದು ಅಥವಾ ವಿರೋಧ ಪಕ್ಷದಾಗಿರ್ಬೋದು ಅಥವಾ ರೈತರದ್ದಾಗಿರ್ಬೋದು, ಇವತ್ತಿನ ಮಟ್ಟಿಗೆ ಯಾರಾದ್ರೂ ಸ್ಥಳಕ್ಕೆ ಭೇಟಿ ಕೊಡೋದು, ಮಾತುಕತೆಯನ್ನ ನಡೆಸುವಂಥದ್ದು, ಸಂಧಾನ ಮಾಡುವಂಥದ್ದು, ಚರ್ಚೆ ಮಾಡುವಂಥದ್ದು ಈ ತರದ್ದೇನಾದ್ರೂ ಆಗ್ಬೋದಾದ ಸಾಧ್ಯತೆ ಇದೆಯಾ ಅಂತ?
ನೀತಿ, ಇವತ್ತು ಕೂಡ ಸರ್ಕಾರದ ಪ್ರತಿನಿಧಿಯಾಗಿ ಯಾರು ಕೂಡ ಭೇಟಿ ಕೊಡುವಂಥ ಸಾಧ್ಯತೆ ಇಲ್ಲ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುಪಾಲು ಏನು ನಾಯಕರಿದ್ದಾರೆ ಎಲ್ಲರೂ ಕೂಡ ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿದ್ದಾರೆ, ಅವರೇ ಒಂದು ಒಡೆತನದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಈ ಬೆಳಗಾವಿ ಜಿಲ್ಲೆ ಯಾವ ನಾಯಕರು, ಅದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಯಾವೆಲ್ಲ ನಾಯಕರು ಇವೆಲ್ಲ ಕೂಡ ತಮ್ಮದೇ ಆದಂಥ ಸಕ್ಕರೆ ಕಾರ್ಖಾನೆ ಮಾಲೀಕತ್ವ ಇರ್ತಕ್ಕಂಥದ್ದು. ಹಾಗಾಗಿ ಇವರೆಲ್ಲ ಕೂಡ ರೈತ ವೇದಿಕೆ ಹೋಗಿ ರೈತರ ಮನವೊಲಿಕೆ ಮಾಡುವಂಥದ್ದು ಅದು ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ಆದರೆ ಒಂದು ಏನು ಸರ್ಕಾರದ ಪ್ರತಿನಿಧಿಯಾಗಿ ಸ್ವತಃ hk Patil ಅವರೇ ಬಂದು ಒಂದು ಮಾತುಗಳನ್ನ ಆಡಿದ್ದಾರೆ, ಅವರಿಗೆ ಮನವರಿಕೆ ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಕೇವಲ ಭರವಸೆ ಮಾತುಗಳನ್ನು ಬೇಡ ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನು ರೈತರು ರವಾನಿಸಿರ್ತಕ್ಕಂಥದ್ದು. ಇದು ಕೇವಲ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅಷ್ಟಲ್ಲ ನೀತಿ. ಒಂದು ಅಂಶ ಏನಂದ್ರೆ, ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಹಾಕುವಂತೆ ವಿಜಯೇಂದ್ರಗೆ ಏನು ರೈತ ಹೋರಾಟಗಾರರು ಒತ್ತಾಯವನ್ನು ಮಾಡಿದ್ರು. ಏನು ಕೇಂದ್ರ ಸರ್ಕಾರ SFP ಏನು FRP ದರವನ್ನು ನಿಗದಿ ಮಾಡಿದೆ. FRP ದರ ನಿಗದಿ ಮಾಡುವಂಥ ಸಂದರ್ಭದಲ್ಲಿ ರಿಕವರಿಯ ಮಾನದಂಡವನ್ನು 10.25 ರಿಕವರಿ ಮಾನದಂಡವನ್ನು ಇಟ್ಟಿದ್ದಾರೆ. ಅದನ್ನು 9.9ಗೆ ಅದನ್ನು ಇಳಿಸಬೇಕು. ಯಾಕೆ 10.25 ರಿಕವರಿ ದರ ಇದೆ, ಇದರಿಂದ ರೈತರಿಗೆ ನಷ್ಟ ಆಗ್ತಾ ಇದೆ, ಹೊರೆ ಆಗ್ತಾ ಇದೆ, ಇದರಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಸಕ್ಕರೆ ಕಾರ್ಖಾನೆಗಳೇ ಲಾಭದಲ್ಲಿದ್ದಾವೆ, ಒಂದರ ಮೇಲೆ ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದರ ಮೇಲೆ ಒಂದು ಸಕ್ಕರೆ ಕಾರ್ಖಾನೆಗಳು ನಿರ್ಮಿಸ್ತಾ ಇದ್ದಾರೆ. ಹಾಗಾದ್ರೆ ಇವರು ನಷ್ಟದಲ್ಲಿದ್ರೆ ಇವರಿಗೆ ಯಾಕೆ ಮತ್ತೊಂದು ಒಂದರ ಮೇಲೆ ಒಂದು ಸಕ್ಕರೆ ಕಾರ್ಖಾನೆಗಳು ಮಾಡ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆ ಕೂಡ ರೈತರು ಮಾಡ್ತಿರ್ತಕ್ಕಂಥದ್ದು. ಮಹಾರಾಷ್ಟ್ರದಲ್ಲಿ ಕೊಡೋದಕ್ಕೆ ಸಾಧ್ಯ ಇದೆ, ಗುಜರಾತ್ನಲ್ಲಿ ಕೊಡೋದಕ್ಕೆ ಸಾಧ್ಯ ಇದೆ, ಕರ್ನಾಟಕದಲ್ಲಿ ಯಾಕಿಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಯಾಕಿಲ್ಲ ಅಂತ ಪ್ರಶ್ನೆನ ಈಗ ರೈತರು ಮಾಡ್ತಾ ಇದ್ದಾರೆ. ಅತ್ತ ಏನು ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳುವಂಥದ್ದು ಏನಂದ್ರೆ, ಆಯಾ ಜಿಲ್ಲೆಯ ಆಯಾ ಪ್ರದೇಶದ ಕಬ್ಬಿನ ಇಳುವರಿ ಬೇರೆ ಬರುತ್ತೆ, ಆ ಇಳುವರಿ ಆದರ್ಶನ ದರವನ್ನು ಕೊಡಬೇಕು. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಬರುವಂತ ಇಳುವರಿ 13-14 ರಿಕವರಿ ಏನಿದೆ ಆ ರಿಕವರಿ ಇಲ್ಲಿ ಬರೋದಿಲ್ಲ, ಆ ಪ್ರಮಾಣದಲ್ಲಿ ದರವನ್ನು ಕೊಡೋಕ್ಕಾಗೋದಿಲ್ಲ ಅನ್ನುವಂಥ ಪಟ್ಟನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಇಟ್ಕೊಂಡು ಈಗಾಗಲೇ ಆ ಒಂದು ನಿರ್ಧಾರವನ್ನು ಕೂಡ ಜಿಲ್ಲಾಡಳಿತಕ್ಕೆ ತಿಳಿಸಿದೆ. ಹಾಗಾಗಿ ಇಲ್ಲಿ ಸರ್ಕಾರವೇ ಮಧ್ಯೆ ಪ್ರವೇಶ ಮಾಡಬೇಕು, ರಾಜ್ಯ ಸರ್ಕಾರ. ಯಾಕಂದ್ರೆ ರೈತ ಹೋರಾಟ ನಡೀತಾ ಇದೆ. ರೈತ ಹೋರಾಟ ಒಂದ್ ವೇಳೆ ಉಗ್ರ ಸ್ವರೂಪ ಪಡೆದುಕೊಂಡ್ರೆ ಆಗುವಂತ ಅನಾಹುತಗಳೇನಿದಾವೆ ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಕೂಡ ಬರುವಂತ ಇರ್ತದೆ. ಹಾಗಾಗಿ ಈಗ ಇವತ್ತು ಮುಖ್ಯಮಂತ್ರಿಗಳು ಏನು ಸಚಿವ ಸಂಪುಟದ ಏನು ತೀರ್ಮಾನ ತೆಗೆದುಕೊಳ್ತಾರೆ, ಅಲ್ಲಿ ಏನಾದರೂ ಇನ್ನೂ ಒಂದು 100 ರೂಪಾಯಿ ದರವನ್ನು ಹೆಚ್ಚು ಹೆಚ್ಚಳ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಆದೇಶ ಮಾಡ್ತಾರಾ, ಅಥವಾ ಏನಾದರೂ ಏನು ಈ ಹಿಂದೆ ಸಿದ್ದರಾಮಯ್ಯನವರು ಇದೇ ರೈತ ಹೋರಾಟಕ್ಕೆ 150 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು ಆಗ 2014ರಲ್ಲಿ, ಅಂಥದ್ದೇ ನಿರ್ಧಾರವನ್ನು ಮತ್ತೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ತೆಗೆದುಕೊಳ್ತಾರ ಅನ್ನುವಂಥ ಕುತೂಹಲ ಕೂಡ ಕೇಳಿಸಿರ್ತಕ್ಕಂಥದ್ದು ನೀತಿ. ರೈತರ ಒಂದು ದರ ನಿಗದಿ ಜೊತೆ ಜೊತೆಗೆ ಹತ್ತಾರು ಬೇಡಿಕೆಗಳಿದ್ದಾವೆ. ಮೊದಲಿಗೆ ಈಗ ದರ ನಿಗದಿ ಆಗಲಿ, ದರ ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆಗಳನ್ನ ಕಬ್ಬು ನುರಿಸೋದಕ್ಕೆ ಆರಂಭಿಸಲಿ ಅನ್ನುವಂಥ ಒಂದು ಆಗ್ರಹವನ್ನು ಕೂಡ ರೈತರು ಮಾಡಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗಬೇಕು, ಹೋಗಿ ಆ ರೈತರನ್ನು ಭೇಟಿಯಾಗ್ರಿ, ರೈತ ನಾಯಕರನ್ನು ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವೇ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುಂತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ ನಿಮ್ಮೆಲ್ಲ ಆಲೋಚನೆಗಳನ್ನು ನೋಡಿದಾಗ ಯಾಕಂದ್ರೆ ನಿಮ್ದು ಬರೇ ಆ ರೇಟಿನ ಮಾತ್ರ ಇಲ್ಲ, ಅಲ್ಲೊಂದು 3200 ಆಗಿತ್ತು, 3100 ಆಗಿತ್ತು, 10 ರೂಪಾಯಿ 50 ರೂಪಾಯಿ ಹೆಚ್ಚರಾಗ್ಲಿ ಕಡಿಮೆ ಆಗ್ಲಿ, ಇದಕ್ಕೊಬ್ರಿ ಅದಕ್ಕೊಬ್ರಿ ಅಂತೇಳಿ ಚರ್ಚೆ ಮಾಡಿ ಮುಗಿಸುವ ವಿಷಯ ಇದಾಗಿಲ್ಲ. ಆದ್ರೆ ಒಂದು ಮಾತು ಚಿನ್ನಪ್ಪ ಪೂಜಾರ್ ಅವ್ರು ಹೇಳಿದ್ರು. ಏನ್ ಹೇಳಿದ್ರು? ಒಂದ್ ದಿವ್ಸ 2 ದಿವಸದಾಗ ಅಂದ್ರೆ ಸರ್ಕಾರದಾಗ ಒಮ್ಮೊಮ್ಮೆ ಒಂದು 15 ದಿವಸ ಟೈಮ್ ಕೊಡ್ರಿ ಅಂತೇವೆ ನಾವು. 15 ದಿವಸ ಆದ್ಮೇಲೆ ಇಲ್ಲ ನೀವರ ನನ್ ಪಾರಿರ್ತೀರಿ, ಇಲ್ಲ ನಾವರ ನನ್ ಪಾರಿರ್ತೀವಿ, ಹಂಗಾಗಿ ಹಂಗ ಮುಂದೆ ಹೋಗ್ಕೊಂತ ಹೋಗ್ತಿರ್ತಾವ. ಅದಕ್ಕೆ ಹೇಳಿದ್ರು ಅವ್ರು, ಒಂದ್ ದಿವ್ಸ 2 ದಿವಸದಾಗ ನಮ್ಗೆ ಇದನ್ನ ಬಗೆಹರಿಬೇಕು. ನಾನು ಪೂರ್ಣ ಹೋಗ್ತೇನೆ, ಅದಕ್ಕೆ ಪೂರ್ಣ ಸಹಮತಿ ಐತಿ. ಒಂದ್ ದಿವ್ಸ 2 ದಿವಸದೊಳಗನ ಮುಗಿಬೇಕು.